ನಮಸ್ಕಾರ, vanithavihara ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯು ಶಾಲಾ ಮಕ್ಕಳಿಗೆ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ನೀಡುತ್ತಿರುವ ಸವಲತ್ತುಗಳು ಈ ಬಗ್ಗೆ ಮಾತುಕತೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ ಬೆಂಗಳೂರು ಉತ್ತರ ವಿಭಾಗದ ಕ್ಷೇತ್ರ ಸಮನ್ವಯ ಅಧಿಕಾರಿ ಶೈಲಾ ಸುಧಾಕರ್. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮ್ಮ ಶಿಕ್ಷಣ ಇಲಾಖೆ ಏನೇನೆಲ್ಲ ಸೌಲಭ್ಯಗಳು, ಅದರಲ್ಲೂ ಈಗ ಹೇಳ್ತಾರೆ ಶಾಲೆಗೆ ಹೋಗುವಂತ ಮಕ್ಕಳು ಹೇಳ್ತಾರೆ ನಾವು ಕರಾಟೆ ಕಲಿತೀವಿ, ಯೋಗ ಮಾಡ್ತೀವಿ, ಬೇರೆ ಬೇರೆ ರೀತಿಯ ಅರಿವು ಮೂಡಿಸೋದ್ರ ಜೊತೆಗೆ ಒಂದಷ್ಟು ಸೌಲಭ್ಯಗಳನ್ನು ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಏನೇನು ಸವಲತ್ತುಗಳು ಸಿಗುತ್ತೆ ಮಕ್ಕಳಿಗೆ?
ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯ ಪ್ರಕಾರ ಆರರಿಂದ ಹದಿನಾಲ್ಕನೇ ವಯೋಮಾನದ ಎಲ್ಲ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಇರೋದು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಈ ಸೌಲಭ್ಯ ಖಂಡಿತವಾಗಿಯೂ ಇದೆ. ಎಲ್ಲ ಮಕ್ಕಳು ಓದಬೇಕು ಅನ್ನೋದು ಎಲ್ಲರ ಆಕಾಂಕ್ಷೆ, ಸರ್ಕಾರದ ಆಶಯ ಕೂಡ. ಅದಕ್ಕೆ ನಾವು ಮಕ್ಕಳಿಗೆ ತಲುಪಿಸ್ಲಿಕ್ಕೆ ಒಂದು ಕಾರಣಭೂತರಾಗಿದ್ದೀವಿ ಅನ್ನೋದೇ ಒಂದು ಖುಷಿಯ ವಿಚಾರ. ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಕೊಡಲೇಬೇಕು. ದೇಶದ ಬೆನ್ನೆಲುಬು ರೈತ ಹೇಗೋ ದೇಶದ ಭವಿಷ್ಯ ಮಕ್ಕಳು. ಮನುಕುಲದ ಆಶಾಕುಸುಮಗಳು, ಮನೆಯಂಗಳ ಬೆಳಗುವ ಮಂಗಳ ದೀಪಗಳು, ಭಾವಿ ರಾಷ್ಟ್ರದ ಭಾಗ್ಯೋದಯ ಶಿಲ್ಪಿಗಳು ಅಂತ ಯಾರು ಹೇಳಿದ್ರೆ ಮಕ್ಕಳು.
ಹ್ಮ್
ಸೊ ಆ ಮಕ್ಕಳನ್ನು ಅತ್ಯುತ್ತಮ ಶಿಕ್ಷಣ ಕೊಡುವ ಮೂಲಕ ರಾಷ್ಟ್ರಕ್ಕೆ ಒಂದು ಶಕ್ತಿಯನ್ನಾಗಿ ಮಾಡಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಒಂದರಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಸೌಲಭ್ಯಗಳು ಸಿಗ್ತಾ ಇದೆ. ವಿಶೇಷವಾಗಿ ಹೆಣ್ಣು ಮಕ್ಕಳು ಅಂತ ಬಂದಾಗ ಅವರ ಆರೋಗ್ಯದಿಂದ ಹಿಡಿದು ಅವರ ಕಲಿಕೆಯವರೆಗೆ ಗುಣಾತ್ಮಕತೆಯನ್ನು ಕಾಪಾಡುವಲ್ಲಿ ಆ ಪಠ್ಯಪುಸ್ತಕ ಸಿಗ್ತಾ ಇದೆ, ಉಚಿತವಾಗಿ ಊಟ, ಮಧ್ಯಾಹ್ನದ ಉಪಹಾರ ಸಿಗ್ತಾ ಇದೆ. ವಿಶೇಷವಾಗಿ ಪೌಷ್ಟಿಕಾಂಶ ಉಳ್ಳಂಥ ಆಹಾರಗಳಾದಂಥ ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿ ಈ ಥರದ ಸೌಲಭ್ಯಗಳ ಜೊತೆಗೆ ಮಕ್ಕಳ ಆರೋಗ್ಯ ತಪಾಸಣೆ ಆಗ್ತಾ ಇದೆ. ಅದರಲ್ಲೂ ಹೆಣ್ಣು ಮಕ್ಕಳ ಹೈಜಿನ್ಗೆ ಬಂದಾಗ, ಸುರಕ್ಷತೆ ಸಂಬಂಧಿಸಿದ ಬಂದಾಗ ಅವರಿಗೆ ಸ್ಯಾನಿಟರಿ ಯೂಸಿಂದ ಹಿಡಿದು ಅದನ್ನು ಬಳಸ್ಕೊಳ್ಳೋದು ಮತ್ತು ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು, ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ವರ್ಷ ಆರ್ ಬಿ ಎಸ್ ಕೆ ವತಿಯಿಂದ ಆರೋಗ್ಯ ತಪಾಸಣೆ ಕೂಡ ನಡೀತಾ ಇದೆ. ಅಲ್ಲಿ ಯಾವ್ದಾದ್ರು ಮಗುಗೆ ನ್ಯೂನ್ಯತೆ ಬಂದರೆ ಅದನ್ನು ಗುರುತಿಸ್ಬಿಟ್ಟು ಸಂಬಂಧಿಸಿದಂಥ ತಜ್ಞರಿಂದ ಅವರಿಗೆ ತಪಾಸಣೆಯ ಜೊತೆಗೆ ಸೌಲಭ್ಯಗಳನ್ನು ಕೂಡ ಇಲಾಖೆಯಿಂದ ಒದಗಿಸಲಾಗ್ತಾ ಇದೆ.
ಹ್ಮ್
ಇನ್ನು ಕಲಿಕೆಯ ವಿಚಾರಕ್ಕೆ ಬಂದರೆ ಪಠ್ಯಪುಸ್ತಕ ಉಚಿತವಾಗಿ ಸಿಗ್ತಾ ಇದೆ. ಜೊತೆಗೆ ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಪರಿಣಿತಿ ಹೊಂದಿರತಕ್ಕಂಥ ಶಿಕ್ಷಕರಿದ್ದಾರೆ.
ಹ್ಮ್
ಉತ್ತಮ ಶಿಕ್ಷಕರು ಪಾಠ ಬೋಧನೆಯನ್ನು ಮಾಡ್ತಾರೆ. ಬರೀ ಪಾಠ ಬೋಧನೆ ಪಠ್ಯಪುಸ್ತಕದಷ್ಟೇ ಮಾಡ್ತಾ ಇಲ್ಲ, ಮೌಲ್ಯಗಳನ್ನು ಮಕ್ಕಳಿಗೆ ಕಲಿಸ್ಬೇಕಾಗಿದೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ನಮ್ಮ ಸಮಾಜವನ್ನು ಬೆಳೆಸ್ತಕ್ಕಂಥವ್ರು ಅವರು, ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ, ಆ ಸಮಸ್ಯೆಗಳನ್ನು ಮಕ್ಕಳು ಹೇಗೆ ಪರಿಹರಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ, ಉದಾಹರಣೆಗೆ ಪೋಕ್ಸೋ ಸಂಬಂಧಿಸಿದಂತೆ ಆ ಕಾಯ್ದೆ ಏನು ಹೇಳುತ್ತೆ, ಮಕ್ಕಳು ಅದರಿಂದ ಹೇಗೆ ಹೊರಗೆ ಬರಬೇಕು, ಏನಾದರೂ ಸಮಸ್ಯೆ ಆದಾಗ ಮಕ್ಕಳು ಅದನ್ನು ಹೇಗೆ ತಡೆಗಟ್ಕೊಡ್ಬೇಕು, ಅಪೋಸ್ ಮಾಡಬೇಕು, ಅಥವಾ ಸಮಸ್ಯೆ ಬಂದಾಗ ಯಾರನ್ನು ಭೇಟಿ ಮಾಡಬೇಕು, ಹೇಗೆ ತಮ್ಮ ಸಹ ಅಹವಾಲುಗಳನ್ನು ತಲ್ ಸಲ್ಲಿಸಬೇಕು ಅನ್ನೋದನ್ನು ಕೂಡ ತರಗತಿಗಳಲ್ಲಿ ಹೇಳ್ಕೊಡ್ತಾ ಇದ್ದೇವೆ. ಉದಾಹರಣೆಗೆ ಒನ್ ಜೀರೋ ನೈನ್ ಏಟ್ಗೆ ಕಾಲ್ ಮಾಡೋದು, ಮಕ್ಕಳ ಸಹಾಯವಾಣಿ, ಆ ಎಲ್ಲ ಮಾಹಿತಿಗಳನ್ನು ಮಕ್ಕಳಿಗೆ ಆಗಲೇ ಕೊಡ್ತಾ ಇದ್ದೇವೆ. ಅದರಲ್ಲೂ ಪ್ರೌಢ ಹಂತಕ್ಕೆ ಬಂದ ಮಕ್ಕಳಿಗಂತೂ ಕಡ್ಡಾಯವಾಗಿ ಇದೆಲ್ರಿಗೂ ಕೊಟ್ಟೇ ಕೊಡ್ತೀವಿ. ಪ್ರಾಥಮಿಕ ವಿಭಾಗದಿಂದಲೇ ಅವರಿಗೆ ಸಾಧಾರಣ ಸ್ವಚ್ಛತೆಯಿಂದ ಹಿಡಿದು ಅವರ ವೈಯಕ್ತಿಕ ಸ್ವಚ್ಛತೆವರೆಗೂ ಪೂರ್ಣ ಪ್ರಮಾಣದಲ್ಲಿ ಶಾಲೆಗಳಲ್ಲೇ ಕಲಿಕೆ ಆಗ್ತಿದೆ. ನಿಮಗೆ ಗಮನಿಸಿರ್ಬೋದು, ಸರ್ಕಾರಿ ಶಾಲೆ ಅಂದ ತಕ್ಷಣ ದಾಖಲು ಮಾಡಲಿಕ್ಕೆ ಬಂದಂಥ ಪೋಷಕರು ಕೊನೆಗೆ ಟಿ ಸಿ ತಗೊಂಡು ಹೋಗಕ್ಕೆ ಬರುವಂಥ ಪೋಷಕರು ನಮ್ಮಲ್ಲಿದ್ದಾರೆ. ಅಲ್ಲಿವರೆಗೂ ಶಾಲೆ ಕಡೆ ಮುಖನೇ ನೋಡಲ್ಲ.
ಹ್ಮ್.
ಹೆಚ್ಚು ಸಮಯ ಮಕ್ಕಳು ಶಾಲೆಗಳಲ್ಲೇ ಕಳೀತಾರೆ.
ನಿಜ.
ಹಾಗಾಗಿ ಆ ಮಕ್ಕಳಿಗೆ ಏನೆಲ್ಲ ಹೇಗಿರಬೇಕು ಅನ್ನೋದು ಕಲಿಸೋದೇ ಶಾಲೆ.
ನಿಜ, ನಿಜ. ಹೌದು.
ಮನೆಗಿಂತ ಜಾಸ್ತಿ ಸಮಯ ಶಾಲೆಯಲ್ಲಿ ಇರೋದ್ರಿಂದ ಆ ಮಕ್ಕಳು ಜಾಸ್ತಿ ಬೆರೆಯೋದು ಮಕ್ಕಳು ಟೀಚರ್ಸ್ ಜೊತೆ ಮತ್ತು ಸಹಪಾಠಿಗಳ ಜೊತೆ.
ಹ್ಮ್. ಖಂಡಿತ. ಹ್ಮ್.
ಸೊ ಹಾಗಾಗಿ ಹೆಚ್ಚು ಕಲಿಕೆ ಶಾಲೆಯಲ್ಲೇ ಆಗತ್ತೆ.
ಹೌದು. ಹ್ಮ್. ಹೌದು, ನಿಜ. ಶಾಲೆ ಅಂದ್ರೆ ಅದೊಂಥರ ಮಕ್ಕಳಿಗೆ ಬೆಳವಣಿಗೆಯ ತಾಣ ಅಂತ ಹೇಳಬಹುದು.
ಖಂಡಿತ ಶಿಕ್ಷಕರಿಗೆ ಶೈಕ್ಷಣಿಕ ತರಬೇತಿಗಳ ಜೊತೆ ಜೊತೆಗೇನೆ ಈ ಪೋಕ್ಸೋ ಇರ್ಬೋದು, ಮಕ್ಕಳ ರಕ್ಷಣೆ ಇರ್ಬೋದು, ಮಕ್ಕಳ ಹಕ್ಕುಗಳಿರ್ಬೋದು, ಅವುಗಳ ಬಗ್ಗೆ ಕೂಡ ನಾವು ಜನರಲ್ ಆಗಿ ಒಂದು ತರಬೇತಿಯನ್ನು ನೀಡಿರ್ತೇವೆ. ಅದನ್ನು ಇಂಟರ್ನ್ ಅವರು ಶಾಲೆಗಳಲ್ಲಿ ಮಕ್ಕಳ ಜೊತೆ ಹಂಚ್ಕೊಳ್ತಾರೆ. ಅದ್ರ ಜೊತೆಗೆ ಪ್ರತಿ ಶಾಲೆಯಲ್ಲೂ ಕೂಡ ಒಂದು ಆಪ್ತ ಸಮಾಲೋಚನಾ ಕೇಂದ್ರ ಅಂತ ಒಂದು ತೆರೆದಿರ್ತೀವಿ. ಅದರಲ್ಲೂ ಪ್ರೌಢಶಾಲೆಗಳಲ್ಲಿ ಅಲ್ಲಿ ಮಕ್ಕಳ ವೈಯಕ್ತಿಕ ಸಮಸ್ಯೆಗಳಿಗೆ, ಅವರ ವೈಯಕ್ತಿಕ ತೊಂದರೆಗಳಿಗೆ ಸಹಕಾರ ನೀಡಲಿಕ್ಕೆ ಒಬ್ಬೊಬ್ಬರು ಶಿಕ್ಷಕರನ್ನು ನೇಮಿಸಿರ್ತೀವಿ. ಶಿಕ್ಷಕರು ನಿರಂತರವಾಗಿ ಗೈಡ್ ಮಾಡ್ತಾರೆ, ಮಾರ್ಗದರ್ಶನ ನೀಡುತ್ತಾರೆ. ವಿಶೇಷವಾಗಿ ಮಕ್ಕಳಿಗೆ ಈ ಥರ ಹಕ್ಕುಗಳ ಬಗ್ಗೆ ಇರ್ಬೋದು ಅಥವಾ ಹೈಜೀನ್ ಬಗ್ಗೆ ಬಂದಾಗ ಹಾಗೆ ಹೊರಗಡೆಯಿಂದ ಡಾಕ್ಟರ್ನ ಕರೆಸುವಂಥದ್ದು, ಲಾಯರ್ಗಳನ್ನು ಕರೆಸ್ಬಿಟ್ಟು ಈ ಪೋಕ್ಸೋ ಕಾಯ್ದೆಯ ಬಗ್ಗೆ ಅವ್ರು ಹೇಗೆ ಎಚ್ಚೆತ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ, ಓರಿಯೆಂಟೇಷನ್ ಕಾರ್ಯಕ್ರಮಗಳು ಮಾಡೋದ್ರ ಮೂಲಕ ಮಕ್ಕಳಿಗೆ ಗೈಡ್ ಮಾಡ್ತಾ ಇದ್ದೀವಿ. ತರಗತಿಗಳಲ್ಲಿ ನಿರಂತರವಾಗಿ ಪಾಠ ಪಾಠದ ಜೊತೆ ಜೊತೆಗೇನೆ ಇಟ್ಕೊಳ್ತಾ ಹೋಗ್ತಾರೆ. ಗುಡ್ ಟಚ್ ಯಾವುದು, ಬ್ಯಾಡ್ ಟಚ್ ಯಾವುದು, ಮಗು ಹೇಗೆ ಬಿಹೇವ್ ಮಾಡಬೇಕು, ಯಾರ ಜೊತೆ ಹೇಗಿರಬೇಕು, ಹೊರಗಡೆ ಏನಾದ್ರು ಸಮಸ್ಯೆ ಆದಾಗ ಯಾರಿಗೆ ತಕ್ಷಣ ಕಾಲ್ ಮಾಡಬೇಕು.
ಹ್ಮ್.
ಆಗಲೇ ನಾನು ಹೇಳಿದೆ ಒನ್ ಜೀರೋ ನೈನ್ ಏಟ್ ಬಗ್ಗೆ. ಈಗ ನಮ್ಮ ಯಾವುದೇ ಸರ್ಕಾರಿ ಶಾಲೆಗೆ ಹೋಗಲಿ, ಎಲ್ಲ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಶಾಲೆಗಳಲ್ಲಿ ಎಲ್ಲ ಮಕ್ಕಳ ಬಾಯಲ್ಲಿ ಇದೆ ಒನ್ ಜೀರೋ ನೈನ್ ಏಟ್ ಏನು ಅಂತೇಳಿ, ಮಕ್ಕಳ ಸಹಾಯವಾಣಿ ಅಂತೇಳಿ ಇದೆ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಸಹಾಯವಾಣಿ. ಹ್ಮ್, ಹ್ಮ್.
ಸೊ ಹಾಗಾಗಿ ನಮ್ಗೆ ಆ ಥರದ ಭಯಗಳಿಲ್ಲ.
ಹೌದು.
ಆದರೂ ಅಲ್ಲೊಂದು ಇಲ್ಲೊಂದು ಇನ್ಸಿಡೆಂಟ್ಗಳು ನಮ್ಮೆಲ್ರಿಗೂ ಗೊತ್ತಿರೋ ಅಂಥದ್ದೇ.
ಹೌದು. ಹ್ಮ್.
ಅದು ನಮ್ಮ ಸಮಾಜವೂ ಕೂಡ ನಮ್ಮ ಮಕ್ಕಳು ಅನ್ನೋ ಭಾವನೆ ಬರಬೇಕು.
ನಿಜ. ಹ್ಮ್.
ಅಲ್ಲಿವರೆಗೂ ಈ ಸಣ್ಣ ಪುಟ್ಟ ಕಾರ್ಯ ತೊಂದರೆಗಳಿದ್ದಿದ್ದೆ.
ಹ್ಮ್, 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 ಹ್ಮ್.
ಆದರೂ ನಾವೆಲ್ಲ ಅವೆಲ್ಲವನ್ನ ತೊಡಿಬೇಕು ಅನ್ನೋದಕ್ಕೆ ಈ ಶಿಕ್ಷಣ ಬಹಳ ಅಗತ್ಯ.
ಈಗೇನಾದ್ರೂ ಯಾವುದಾದ್ರೂ ಒಂದು ಮಗುಗೆ ಆರೋಗ್ಯದಲ್ಲಿ ಏನೋ ಹೆಚ್ಚು ಕಡಿಮೆ ಆಯಿತು ಅಂತ ಬಂತು ರಿಪೋರ್ಟು, ಡಾಕ್ಟರ್ ಚೆಕ್ ಮಾಡಿದಾಗ, ಆವಾಗ ಏನು ಮಾಡ್ತೀರಿ?
ಹಾಂ, ಆ ಥರ ಆರೋಗ್ಯ ತಪಾಸಣೆ ಮಾಡಿದಂಥ ಸಂದರ್ಭದಲ್ಲಿ ಯಾವುದೋ ಮಗುಗೆ ಕಣ್ಣು ಪ್ರಾಬ್ಲಮ್ ಇದೆ, ಕಿವಿ ತೊಂದರೆ ಇದೆ, ಅಥವಾ ಹಾರ್ಟಲ್ಲಿ ಪ್ರಾಬ್ಲಮ್ ಇದೆ, ಅಥವಾ ಮಗುಗೆ ಉಸಿರಾಟದ ಪ್ರಾಬ್ಲಮ್ ಇದೆ, ಈ ಥರದ ಸಮಸ್ಯೆಗಳು ಕಂಡು ಬಂದಾಗ ಅವರು ಯಾರು ಚೆಕಪ್ ಮಾಡಿರ್ತಾರೆ ಡಾಕ್ಟ್ರನ್ನ ರೆಫರ್ ಮಾಡ್ತಾರೆ.
ಹ್ಮ್.
ಆರ್ ಬಿ ಎಸ್ ಕೆ ಟೀಮಿಂದ ವೈದ್ಯರ ತಂಡ ನಮ್ಮ ಶಾಲೆಗಳಿಗೆ ಬಂದು ಹೆಲ್ತ್ ಚೆಕಪ್ಪನ್ನು ಮಾಡ್ತಾರೆ ಪ್ರತಿ ವರ್ಷ. ಆ ಥರ ಸಮಸ್ಯೆಗೆ ಗುರಿಯಾದಂಥ ಮಗುವಿನ ಮಾಹಿತಿಯನ್ನು ಶಾಲಾ ಮುಖ್ಯೋಪಾಧ್ಯಾಯರಿಗೆ ಕೊಡ್ತಾರೆ, ಇಲಾಖೆಗೆ ಕೊಡ್ತಾರೆ. ಅವರು ಕೂಡ ಯಾವ ಆಸ್ಪತ್ರೆಗೆ ಹೋದರೆ ಚಿಕಿತ್ಸೆ ಆಗತ್ತೆ ಅನ್ನೋದನ್ನು ರೆಫರ್ ಮಾಡಿರ್ತಾರೆ. ಸೊ ಅಲ್ಲಿಗೆ ಮಕ್ಕಳನ್ನು ನಾವು ಕಳಿಸ್ತೇವೆ. ಪೋಷಕರಿಗೆ ಇದ್ರ ಬಗ್ಗೆ ಮೊದಲು ಅರಿವನ್ನು ಮೂಡಿಸಿ ಅವರ ಸಹಕಾರವನ್ನು ಪಡ್ಕೊಂಡು, ಯಾಕಂದರೆ ಪ್ರತಿ ಸಲನೂ ಶಿಕ್ಷಕರೇ ಹೋಗ್ಲಿಕ್ಕಾಗಲ್ಲ, ಹಾಗಾಗಿ ಪೋಷಕರ ಸಹಕಾರವನ್ನು ಪಡೆದು ಮಗುವಿಗೆ ಚಿಕಿತ್ಸೆ ಕೊಡಲಿಕ್ಕೆ ನಾವು ಪ್ರಯತ್ನವನ್ನು ಪಡ್ತಾ ಇದ್ದೇವೆ.
ಹ್ಮ್.
ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅಂತಲೇ ತಮ್ಮೆಲ್ರಿಗೂ ಗೊತ್ತಿರ್ಬೋದು, ಕ ಸರ್ಕಾರ ನೇಮಿಸಿರುವಂಥದ್ದು ಕಸ್ತೂರಿಬಾ ಬಾಲಿಕಾ ವಿದ್ಯಾಲಯ ಇದೆ. ಇಲ್ಲಿ ಆರರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಬರೀ ಹೆಣ್ಣು ಮಕ್ಕಳೇ ಓದ್ತಾರೆ.
ಹ್ಮ್ ಹ್ಮ್.
ಶಿಕ್ಷಣ ವಂಚಿತ ಹೆಣ್ಣು ಮಕ್ಕಳು ಅಥವಾ ಅಲ್ಲಿ ಕೂಡ ಪರೀಕ್ಷೆಯನ್ನು ಇಡ್ತಾರೆ, ಅಲ್ಲಿ ಬರ್ತಕ್ಕಂಥ ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ಸೇರಿಸ್ತಾರೆ. ಅದೇ ಥರ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಇದೆ. ಕ ಕಸ್ತೂರಿಬಾ ಕೂಡ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ಕೂಡ ವಸತಿ ಶಾಲೆ. ಉದಾಹರಣೆಗೆ ಮೊರಾರ್ಜಿ ದೇಸಾಯಿ ಶಾಲೆ ಇದ್ದ ಹಾಗೆ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಎಲ್ಲ ಮಕ್ಕಳು ಇರ್ತಾರೆ, ಹುಡುಗ ಹುಡುಗಿ ಎಲ್ಲ ಮಕ್ಕಳು ಇರ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದರೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಕಸ್ತೂರಿ ಬಾಲಿಕಾ ವಿದ್ಯಾಕೇಂದ್ರಗಳಲ್ಲಿ ಬರೀ ಹೆಣ್ಣು ಮಕ್ಕಳಿಗೆ, ಎಲ್ಲಿ ಶಿಕ್ಷಣ ವಂಚಿತ ಮಕ್ಕಳಿರ್ತಾರೆ ಅವರಿಗೋಸ್ಕರನೇ ಮಾಡಿರುವಂಥ ಶಾಲೆಗಳು. ಇಲ್ಲಿ ವಸತಿ ಶಾಲೆಗಳು, ಕೆಲವರಿಗೆ ಮಕ್ ಮನೆ ಇರಲ್ಲ, ತೊಂದರೆ ಇರುತ್ತೆ, ಆ ಥರದ ಮಕ್ಕಳು ಇಲ್ಲಿ ಪರೀಕ್ಷೆ ಕಸ್ತೂರಿಬಾ ಬಾಲಿಕಾದಲ್ಲಿ ಇರ್ತಾರೆ.
ಹ್ಮ್. ಹ್ಮ್.
ಕಿತ್ತೂರು ರಾಣಿ ಚೆನ್ನಮ್ಮದಲ್ಲಿ ಮೊರಾರ್ಜಿ ದೇಸಾಯಿ ಥರನೇ ಅಲ್ಲಿ ಆರನೇ ಕ್ಲಾಸಿಗೆ ಒಂದು ಪರೀಕ್ಷೆಯನ್ನು ಮಾಡ್ತಾರೆ, ಪ್ರವೇಶ ಪರೀಕ್ಷೆ ಥರ ಮಾಡಿಬಿಟ್ಟು ಅಲ್ಲಿ ಆರರಿಂದ ಹತ್ತನೇ ತರಗತಿವರೆಗೂ ಮಕ್ಕಳು ಇರ್ತಾರೆ. ಕಸ್ತೂರಿಬಾದಲ್ಲಿ ಆರರಿಂದ ಎಂಟನೇ ತರಗತಿವರೆಗೂ ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಮತ್ತೆ ಮೇನ್ ಸ್ಟ್ರೀಮ್ಗೆ ಬೇರೆ ಶಾಲೆಗಳಿಗೆ ಹೋಗ್ತಾರೆ.
ಹ್ಮ್.
ಅಂದರೆ ಇಲ್ಲಿ ಎರಡು ವಿಭಾಗ ಇರುತ್ತೆ. ಕಸ್ತೂರಿಬಾದಲ್ಲಿ ವಸತಿ ಇಲ್ಲದೆ ಇರೋ ಮಕ್ಕಳು, ತೊಂದರೆಗೊಳಗಾಗಿರೋ ಮಕ್ಕಳು, ಅಂಥ ಮಕ್ಕಳಿಗೆ ಅಲ್ಲಿ ನೇರವಾಗಿ ದಾಖಲಾತಿಯನ್ನು ಮಾಡ್ಕೊಳ್ತಾರೆ, ಯಾರು ಪರೀಕ್ಷೆ ಇರೋದಿಲ್ಲ.
ಅಲ್ಲಿ ಯಾವುದೋ ಪರೀಕ್ಷೆ ಇರೋದಿಲ್ಲ.
ಕಿತ್ತೂರು ರಾಣಿ ಚೆನ್ನಮ್ಮದಲ್ಲಿ ಪರೀಕ್ಷೆ ಇರುತ್ತೆ, ಒಂದು ವಸ common entrance Test ಥರ ಫಿಫ್ತಲ್ಲಿ ಮಾಡ್ತಾರೆ.
ಒಂದು ಕಾಮನ್ entrance test.
ಆರರಿಂದ ಹತ್ತನೇ ತರಗತಿವರೆಗೂ ಅಲ್ಲಿ ಕ್ಲಾಸನ್ನು ಮಾಡ್ತಾರೆ. ಅಲ್ಲೂ ಕೂಡ ಮಕ್ಕಳ ಸಂಖ್ಯೆ ಎಲ್ಲ ತಾಲೂಕಿಗೆ ಒಂದೊಂದು ಶಾಲೆಗಳಿದ್ದಾವೆ, ಅಲ್ಲೂ ಮಾಡ್ತಾರೆ. ಸೊ ನಮ್ಮ ಮೊರಾರ್ಜಿ ದೇಸಾಯಿ ಹೇಗಿದೆಯೋ ಹಾಗೆ ಕಿತ್ತೂರು ರಾಣಿ ಚೆನ್ನಮ್ಮನೂ ಇದೆ.
ಹ್ಮ್.
ಅಲ್ಲೂ ಮಕ್ಕಳು, ಅದರಲ್ಲೂ ಹೆಣ್ಣು ಮಕ್ಕಳು ಶಿಕ್ಷಣವನ್ನು ಪಡೀತಿದ್ದಾರೆ.
ಹ್ಮ್.
ಲಾಸ್ಟ್ ಟೈಮ್ ತಾವೆಲ್ಲರೂ ಗಮನಿಸಿರ್ಬೋದು, ಇಡೀ ರಾಜ್ಯಕ್ಕೆ ಎಸ್ ಎಸ್ ಎಲ್ ಸಿಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿದ ಏಕೈಕ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ನಮ್ಮ ಮೊರಾರ್ಜಿ ದೇಸಾಯಿ ಸರ್ಕಾರಿ ಶಾಲೆ ಮಗು, ಅದು ಹೆಣ್ಣು ಮಗು ಅನ್ನೋದಕ್ಕೆ ತುಂಬ ಖುಷಿ ಅದು.
ಹ್ಮ್. ಹ್ಮ್. ಹೌದು, ಹೌದು, ಹೌದು. ನಿಜವಾಗ್ಲೂ ಹೌದು. ಹ್ಮ್. ನಿಜ, ನಿಜ. ಆ ಟೈಮಲ್ಲಿ ತುಂಬಾ ಪ್ರಶಂಸೆಗಳು ಬಂತು.
ಹೌದು, ನಾವು ಎಲ್ಲಿವರೆಗೂ ಒಂದು ವಸ್ತುವನ್ನು, ವ್ಯಕ್ತಿಯನ್ನು ಅಥವಾ ಒಂದು ವ್ಯವಸ್ಥೆಯನ್ನು ನಂಬೋದಿಲ್ವ ಅಲ್ಲಿವರೆಗೂ ಗುಣಾತ್ಮಕತೆ ನಮಗೆ ಗೊತ್ತಾಗಲ್ಲ.
ಹ್ಮ್. <chuckles> ನಿಜ, ನಿಜ.
ಅಲ್ಲಿ ತುಂಬ ಗುಣಾತ್ಮಕತೆ ಇದೆ ಶಾಲೆಗಳಲ್ಲಿ, ನಾವು ಅದನ್ನು ಬಳಸ್ಕೊಳ್ಬೇಕಷ್ಟೇ.
ಹ್ಮ್.
ಪೋಷಕರು ಅಷ್ಟೇ, ಸರ್ಕಾರಿ ಶಾಲೆ ಮುರಿಯೋರೇ ಜಾಸ್ತಿ, ಆದರೆ ಅಲ್ಲಿರ್ತಕ್ಕಂಥ ಸೌಲಭ್ಯವನ್ನು ಬಳಸ್ಕೊಂಡು ಬೆಳೆದವರು ತುಂಬ ಜನ ಇದ್ದಾರೆ.
ಹ್ಮ್. ತುಂಬಾ ಜನ ಇದ್ದಾರೆ.
ಅದ್ರಲ್ಲಿ ನಾನು ಒಬ್ಳು, ನಾನು ಸರ್ಕಾರಿ ಶಾಲೆಯಿಂದ ಓದಿ ಬೆಳೆದಂಥವಳೆ.
ಹ್ಮ್, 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 ಹ್ಮ್. ಇಲ್ಲ ಮೇಡಮ್, ನಾವೆಲ್ಲ ಸರ್ಕಾರಿ ಶಾಲೆನಲ್ಲಿ ಓದ್ದವ್ರೆ.
ಹಾಂ, ಹಾಗಾಗಿ ನಮಗೆ ಬದುಕು ಹೆಂಗೆ ಕಟ್ಕೊಳ್ಬೇಕು ಅನ್ನೋದು ಕಟ್ಕೊಟ್ಟೋದೇ ಸರ್ಕಾರಿ ಶಾಲೆ.
ನಾನು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದ್ ಬಂದಿದ್ದು. ಹ್ಮ್. ನಿಜ, ನಿಜ. ನೀವು ಅಂದಂಗೆ ಅದೊಂಥರ ಯೂನಿವರ್ಸಿಟಿ ಇದ್ದ ಹಾಗೆ.
ಖಂಡಿತ
ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಾ ಕ್ಷೇತ್ರದ ಮಕ್ಕಳು ಕೂಡ ಬರ್ತಾರೆ. ಬಂದಾಗ ಒಬ್ಬೊಬ್ರದ್ದು ಅನುಭವ ವಿಶೇಷವಾಗಿರುತ್ತೆ.
ಖಂಡಿತ
ಮತ್ತೆ ಎಲ್ಲವನ್ನು ಕೂಡ ಮಕ್ಕಳು ಕೆಲವೊಂದ್ಸಲ ಕಲೀತಾರೆ. ಮಾತಾಡೋದು, ಹ್ಮ್, ಮಾತಾಡೋದಿರಬಹುದು, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥದ್ದು, ಪಠ್ಯೇತರ ಚಟುವಟಿಕೆಗಳು ಅಂತ ಹೇಳಿದ್ರಿ ನೀವು.
ಸಹಬಾಳ್ವೆ ಅಲ್ಲೇ ಕಲಿಯೋದು ನಾವು. ಹೌದು ಹೌದು
ಏನೇನು ಪಠ್ಯೇತರ ಚಟುವಟಿಕೆಗಳಿರುತ್ತೆ ಸರ್ಕಾರಿ ಶಾಲೆಯಲ್ಲಿ?
ಹಾಂ, ಶಾಲೆ ಅಂದ ತಕ್ಷಣ ಎಲ್ರಿಗೂ ಇರೋದು ಪರೀಕ್ಷೆ, ಪಠ್ಯಪುಸ್ತಕ, ಕಲಿಕೆ ಅಷ್ಟೇ ಅಲ್ಲ, ಮಗುವನ್ನಲ್ಲಿರ್ತಕ್ಕಂಥ ವಿವಿಧ ಪ್ರತಿಭೆಯನ್ನು ಹೊರಹಾಕಲಿಕ್ಕೆ ಆ ಇಲಾಖೆ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇರುತ್ತೆ. ವಿಷಯವಾರು ವಿಜ್ಞಾನ ಅಂತ ಬಂದಾಗ ಒಂದು ಇನ್ಸ್ಪೈರ್ ಅವಾರ್ಡ್ ಅಂತ ಮಾಡುತ್ತೆ. ಅಲ್ಲಿ ವೈಜ್ಞಾನಿಕವಾಗಿ ಯಾವೆಲ್ಲ ಮಕ್ಕಳು ಟ್ಯಾಲೆಂಟ್ ಇದ್ದಾರೋ ಅವರನ್ನು ಗುರುತಿಸಿ ಪ್ರತಿ ವರ್ಷ ಅವರಿಗೆ ಅವರು ಕೊಟ್ಟಂಥ ಮಾಡೆಲ್ಗೆ ಹತ್ತು ಸಾವಿರ ಸಹಾಯಧನವನ್ನು ನೀಡುತ್ತೆ. ಆ ಹತ್ತು ಸಾವಿರ ಬಳಸ್ಕೊಂಡು ಅವರೊಂದು ಮಾಡೆಲನ್ನು ಮಾಡ್ಬೋದು.
ಹ್ಮ್.
ಓಕೆ, ಆ ಹಿನ್ನೆಲೆಯಲ್ಲಿ ನಮ್ಮ ಇತ್ತೀಚೆಗೆ ಯಾವುದೋ ಅವರು ಬೆಂಗಳೂರು ಉತ್ತರದಲ್ಲೇ ಒಂದು ಶಾಲೆಯ ಮಗು ರಾಷ್ಟ್ರಮಟ್ಟಕ್ಕೆ ಗುರುತಿಸ್ಕೊಂಡಿದೆ, ಅದು ಹೆಣ್ಮಗು ಗುರುತಿಸ್ಕೊಂಡಿದೆ ಇನ್ಸ್ಪೈರ್ ಅವಾರ್ಡಲ್ಲಿ ವಿಜ್ಞಾನ ಕ್ಷೇತ್ರದ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಪ್ರತಿಭಾ ಕಾರಂಜಿ ಅಂತ ಕಾರ್ಯಕ್ರಮಗಳು ನಡೀತಾರೆ. ಇಲ್ಲಿ ಹಲವಾರು ಚಟುವಟಿಕೆ ಇರುತ್ತೆ. ಪ್ರತಿಭಾ ಕಾರಂಜಿಯಲ್ಲಿ ಒಂದೇ ಬರೀ ರೈಟಿಂಗ್ ಇರಲ್ಲ, ಪ್ರಬಂಧ, ಆಶುಭಾಷಣ ಇರುತ್ತೆ, ಚರ್ಚಾ ಸ್ಪರ್ಧೆ ಇರುತ್ತೆ, ಮತ್ತು ವೇಷಭೂಷಣ ಇರುತ್ತೆ, ಹಾಗೆ ಕ್ಲೇ ಮಾಡ್ಲಿಂಗ್ ಇರುತ್ತೆ, ಜಾನಪದ ನೃತ್ಯ ಇರುತ್ತೆ, ಸೊ ವೋಕಲ್ ಸಂಗೀತ, ಶಾಸ್ತ್ರೀಯ ಸಂಗೀತ ಇರುತ್ತೆ. ಸೊ ಈ ಥರದ ವಿವಿಧ ಪ್ರಭೇದಗಳಿರುತ್ತೆ. ಪ್ರತಿ ಮಗುವು ಕೂಡ ಭಾಗವಹಿಸುವಂಥ ಅವಕಾಶ ಈ ಥರ ಕಾರ್ಯಕ್ರಮಗಳಲ್ಲಿದೆ.
ಹ್ಮ್.
ಸೊ ಇಲ್ಲಿ ಭಾಗವಹಿಸಿದಂಥ ಮಕ್ಕಳು ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆಲ್ಲ ಹೋಗಿರುವಂಥ ಸಾಧ್ಯತೆಗಳು ತುಂಬ ಇದ್ದಾವೆ.
ಹ್ಮ್, ಹ್ಮ್.
ಕ್ರೀಡೆಗೂ ಕೂಡ ತುಂಬ ಪ್ರೋತ್ಸಾಹ ಇದೆ. ಕ್ರೀಡೆಯಲ್ಲಿ ಯಾವೆಲ್ಲ ಮಕ್ಕಳು ಭಾಗವಹಿಸ್ತಾರೋ ಆ ಮಕ್ಕಳಿಗೆ ವಿಶೇಷವಾದ ಸ್ಥಾನಮಾನ ಇದೆ. ಅವರಿಗೆ ಮುಂದೆ ಮುಂದೆ ರಾಷ್ಟ್ರ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಸರ್ಟಿಫಿಕೇಟ್ ಅವ್ರ ಮುಂದಿನ ಉದ್ಯೋಗಕ್ಕೆ ಮತ್ತು ಹೈಯರ್ ಎಜುಕೇಷನ್ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಹೆಣ್ಣು ಮಕ್ಕಳು ಚೆನ್ನಾಗಿ ಬಳಸ್ಕೋತಾ ಇದ್ದಾರೆ.
ಹ್ಮ್.
ನಿನ್ನೆ ತಾನೇ ರಾಜ್ಯ ಮಟ್ಟದ ಕುಸ್ತಿ ನಡೀತು.
ಹ್ಮ್, ಹ್ಮ್.
ಅದರಲ್ಲಿ ನಮ್ಮ ಉತ್ತರ ಜಿಲ್ಲೆಯ ಅನುದಾನಿತ ಪ್ರೌಢಶಾಲೆಯ ಒಬ್ಬ ವಿದ್ಯಾರ್ಥಿನಿ ರಾಷ್ಟ್ರಮಟ್ಟಕ್ಕೆ ಸೆಲೆಕ್ಟ್ ಆಗಿದ್ದಾಳೆ.
ಹ್ಮ್. ಹ್ಮ್. ವಾವ್! ಸೂಪರ್.
ಅದೊಂದು ಖುಷಿಯ ವಿಚಾರ ಆಯಿತು ನಿನ್ನೆ ತಾನೇ ಅದು ಪ್ರೋತ್ಸಾಹ.
ಹ್ಮ್, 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 ಹ್ಮ್. ಒಂದು ಉತ್ತರ ಸರ್ಕಾರಿ ಶಾಲೆ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳೋರ್ಗೆ ಧೈರ್ಯವಾಗಿ ಒಂದು ಉತ್ತರ ಹೇಳ್ಬೋದು.
ಹೌದು ಹೌದು,
ನೋಡಿ ನಮ್ಮ ಮಕ್ಕಳು ಹೇಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಖಂಡಿತ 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 ಅವಕಾಶಗಳು ಜಾಸ್ತಿ ಇದೆ, ಅದನ್ನು ಬಳಸ್ಕೊಳ್ಬೇಕು.
ಹ್ಮ್. ಹ್ಮ್, ಹ್ಮ್.
ಹಾಗೆ ಇನ್ನೊಂದು ಹೇಳಬೇಕು ಅಂದರೆ, ಈಗ ಮೊದಲು ನಮಗೆಲ್ಲ ಗಾಂಧೀಜಿಯವರು ಹೇಳಿದ್ದೇ ಜೀವನ ಶಿಕ್ಷಣ.
ಹ್ಮ್.
ಅವರು ಶಿಕ್ಷಣ ಅಂದರೆ ಬರೀ ಪಠ್ಯಪುಸ್ತಕ ಶಿಕ್ಷಣ ಕೊಡಬೇಡಿ, ಅವರಿಗೆ ಸ್ವಾವಲಂಬಿ ಆಗಲಿಕ್ಕೆ ಜೀವನ ಶಿಕ್ಷಣವನ್ನು ಕೊಡಿ ಅಂತ ಹೇಳಿದ್ರು.
ಜೀವನ ಕೌಶಲ್ಯಗಳು. ಹ್ಮ್.
ಆ ಹಿನ್ನೆಲೆಯಲ್ಲಿ ಈಗ ನಮ್ಮಲ್ಲಿ ಈಗಾಗಲೇ ಎರಡು ಸಾವಿರದ ಹದಿನಾಲ್ಕರಿಂದ ಇದೆ ಎನ್ ಎಸ್ ಕ್ಯೂ ಎಫ್ ಅಂತ ಹೇಳಿ, ರಾಷ್ಟ್ರೀಯ ಕೌಶಲ್ಯ ಅರ್ಹತಾ ಚಟುವಟಿಕೆ ಅಂತೇಳಿ ಒಂದು ಒಂಬತ್ತರಿಂದ ಹನ್ನೆರಡನೇ ತರಗತಿಯವರೆಗೆ ಇದೆ ಸರ್ಕಾರಿ ಶಾಲೆಗಳಲ್ಲಿ.
ಹ್ಮ್.
ಇಲ್ಲಿ ವಿವಿಧ ಆಯಾಮಗಳಲ್ಲಿ ತರಬೇತಿಯನ್ನು ನೀಡ್ತಾರೆ. ಅಲ್ಲಿ ಥರ್ಡ್ ಲ್ಯಾಂಗ್ವೇಜ್ ಬದಲಾಗಿ ಪ್ರಥಮ, ದ್ವಿತೀಯ, ತೃತೀಯ ಭಾಷೆ ಏನಿದೆ ನಮ್ಮ ಭಾಷಾ ಕರಿಕ್ಯುಲಮಲ್ಲಿ, ತ ತೃತೀಯ ಭಾಷೆಗೆ ಬದಲಾಗಿ ಅವರು ಒಂದು ಕೋರ್ಸನ್ನು ತಗೊಳ್ಬೋದು.
ಹ್ಮ್, ಹ್ಮ್.
ವೃತ್ತಿ ಕೌಶಲ್ಯಗಳು, ಆಟೋಮೊಬೈಲ್ ತೊಗೊಳ್ಬೋದು, ಬ್ಯೂಟಿ ಆ್ಯಂಡ್ ವೆಲ್ನೆಸ್ ತೊಗೋಬೋದು, ಹೆಲ್ತ್ ತೊಗೋಬೋದು, ಕೃಷಿ ತೊಗೊಳ್ಬೋದು, ಅಗ್ರಿಕಲ್ಚರ್.
ಹ್ಮ್.
ಸೊ ಅದರಲ್ಲಿ ನಮಗೆ ಹೆಣ್ಣು ಮಕ್ಳಿಗೆ ಯೂಸ್ ಆಗೋದು ಯಾವುದು ಅಂದರೆ ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಯೂಸ್ ಆಗುತ್ತೆ, ಹೆಲ್ತ್ ಯೂಸ್ ಆಗುತ್ತೆ.
ಹ್ಮ್, ಹ್ಮ್.
ಸೊ ಅದರಲ್ಲಿ ನಮಗಾಗಲೇ ಸುಮಾರು ಶಾಲೆಗಳಿದ್ದಾವೆ. ಮುಂದೆ ಅವ್ರು ಹೈಯರ್ ಎಜುಕೇಷನ್ಗೆ ಹೋಗೋಕ್ಕಾಗದಿದ್ರು ಇಲ್ಲಿ ಕಲ್ತಂಥ ವಿದ್ಯೆ ಅವ್ರು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇಂಥ ವಿಚಾರಗಳು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇದೆ, ಅದನ್ನು ಬಳಸ್ಕೊಳ್ಬೇಕು ಮಕ್ಕಳು.
ಹ್ಮ್. ಹ್ಮ್,
ಸಾಕಷ್ಟು ಅವಕಾಶಗಳಿದೆ ಇದಕ್ಕೆ.
ಹ್ಮ್ ಹ್ಮ್.
ಜೊತೆಗೆ ವಿದ್ಯಾರ್ಥಿ ವೇತನಗಳು ಸಿಗ್ತಾ ಇದೆ, ಎಲ್ಲ ಮಕ್ಕಳಿಗೂ ಸಿಗುತ್ತೆ. ಅದರಲ್ಲೂ ಎಸ್ ಸಿ ಎಸ್ ಟಿ ಮಕ್ಕಳಿಗೆ, ಒ ಬಿ ಸಿ ಮಕ್ಕಳಿಗೆ ಮತ್ತು ಮೈನಾರಿಟಿ ಮಕ್ಕಳಿಗೆ ಸಿಗುತ್ತೆ. ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಮತ್ತು ಸರ್ಕಾರದಿಂದ ಸೌಲಭ್ಯಗಳು ಸಿಗ್ತದೆ. S S L C ಪಾಸಾದಮೇಲೆ ಹೈಯರ್ ಟು ತೊಗೊಂಡಂಥ ಹೆಣ್ಣು ಮಕ್ಕಳಿಗೆ ಮತ್ತು ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಇರುತ್ತೆ.
ಹ್ಮ್. ಹ್ಮ್.
ಸಾಧಾರಣ ನೋಡ್ಕೊಂಬರ್ತಿರೋದು ಹೆಣ್ಮಕ್ಳೇ ಜಾಸ್ತಿ ತೊಗೊಂಡಿರೋದು.
ಹ್ಮ್ ಹ್ಮ್.
ಲ್ಯಾಪ್ಟಾಪ್ ಎಲ್ಲ ಕೊಟ್ಟು S S L C board ಕಡೆಯಿಂದ ವತಿಯಿಂದ. ಸೊ ಆ ಥರದ ಹೈಯರ್ ಎಜುಕೇಷನ್ಗೆ ಹೋಗ್ಲಿಕ್ಕೂ ಕೂಡ ಪ್ರಾಥಮಿಕ ಹಂತದಿಂದಲೇ ಅವರಿಗೆ ಸಪೋರ್ಟಿವ್ ಆಗಿ ಇಲಾಖೆ ಮತ್ತು ಸರ್ಕಾರ ನಿಂತಿದೆ. ಅದನ್ನು ಬಳಸ್ಕೊಳ್ಬೇಕು ಮಕ್ಕಳು ಮತ್ತು ಪೋಷಕರು ಅನ್ನೋದು ನನ್ನ ಆಶಯ.
ಹ್ಮ್. ಹೌದು. ನೀವು ಹೇಳಿದ್ರಿ ಇವಾಗ ಕೆಲವು ಸಲ ಮಕ್ಕಳು ಶಾಲೆಗೆ ಬರೋದಕ್ಕೆ ರೆಡಿ ಇರಲ್ಲ. ಒಂದು ವೇಳೆ ಅವ್ರು ರೆಡಿ ಇದ್ರೂ ಕೂಡ ಮನೆಯಲ್ಲಿ ಕುಟುಂಬದಲ್ಲಿ ಏನೇನೋ ಸಮಸ್ಯೆಗಳಿಂದಾಗಿ ಅವ್ರು ಶಾಲೆಗೆ ಬರೋದಕ್ಕಾಗಲ್ಲ. ಅಂಥ ಮಕ್ಕಳಿಗೆ ನಾವು ಟೆಂಟ್ ಶಾಲೆ ಮಾಡ್ತೀವಿ ಅಂತ ಹೇಳಿದ್ರಿ. ಅದೇನದು ಟೆಂಟ್ ಶಾಲೆ?
ಟೆಂಟ್ ಶಾಲೆ ಒಂದು ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಮುಖ್ಯವಾಹಿನಿಗೆ ತರಲಿಕ್ಕಿರ್ತಕ್ಕಂಥ ಒಂದು ಮಾನದಂಡ ಅಷ್ಟೇ. ಸೊ ನಾವು ಪ್ರತಿ ವರ್ಷ ಇಲಾಖೆ ನಿರ್ದೇಶನದಂತೆ ಎರಡು ಬಾರಿ ಶಾಲೆಯಿಂದ ಹೊರಗುಳಿದ ಮಕ್ಕಳ ಸಮೀಕ್ಷೆಯನ್ನು ಪ್ರತಿ ಶಾಲೆವಾರು ನಡೆಸ್ತೇವೆ. ಅಲ್ಲಿ ದೊರೆತಂಥ ಮಕ್ಕಳು, ಸುಮಾರು ಮಕ್ಕಳು ನಮಗೆ ಸಿಗ್ತಾರೆ. ಶಾಲೆಯಿಂದ ಹೊರಗುಳಿದ ಮಕ್ಕಳು ಬಂದಿರ್ತಾರೆ, ದಾಖಲಾಗಿರ್ತಾರೆ, ಕಾರಣಾಂತರಗಳಿಂದ, ಅವರು ವಲಸೆಯ ಕಾರಣದಿಂದ, ಇನ್ನೇನೋ ಕಾರಣದಿಂದ. ಅದರಲ್ಲೂ ಬೆಂಗಳೂರಂಥ ನಗರಕ್ಕೆ ಬಂದಾಗ ನಮಗೆ ವಲಸೆ ಮಕ್ಕಳು ಸಿಕ್ಕೋದು ತುಂಬ ಜಾಸ್ತಿ. ಅವರು ಶಾಲೆಗಳಿಗೆ ಹೋಗ್ತಾ ಇರಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅವರನ್ನು ಹುಡುಕಿ ಹತ್ತಿರದ ಯಾವುದು ಸರ್ಕಾರಿ ಶಾಲೆ ಇರೋದು ಅಲ್ಲಿಗೆ ದಾಖಲು ಮಾಡ್ತೇವೆ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ರೋಡಿಂದ ದಾಟಿ ಬರಬೇಕು, ದೊಡ್ಡ ಮಕ್ಕಳು ಚಿಕ್ಕ ಮಕ್ಕಳನ್ನ ನೋಡ್ತಾ ಇರ್ತಾರೆ. ಸೊ ಆ ಮಕ್ಕಳನ್ನ ಅವರು ಶಾಲೆಗೆ ಕಳಿಸ್ಲಿಕ್ಕೆ ಪೋಷಕರು ಸಿದ್ಧರಿರಲ್ಲ. ಅವರು ಕೆಲಸದ ಒತ್ತಡದಲ್ಲಿ ಮಕ್ಕಳನ್ನೆಲ್ಲ ಮನೆಯನ್ನು ನೋಡ್ಕೊಳ್ಳಿಕ್ಕೆ ಅಥವಾ ಇನ್ನೇನೋ ಕಾರಣಕ್ಕೆ. ಸೊ ಅಂಥ ಸಂದರ್ಭದಲ್ಲಿ ನಮಗೆ ಹದಿನೈದು ಇಪ್ಪತ್ತು ಮಕ್ಕಳು ಒಂದೇ ಕಡೆ ಸಿಗ್ತಾರೆ. ಅವರು ಶಾಲೆಗೆ ಹೋಗೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಟೆಂಟ್ ಶಾಲೆಗಳನ್ನು ಮಾಡಲಿಕ್ಕೆ ನಮ್ಗೆ ಅವಕಾಶ ಇದೆ. ಟೆಂಟ್ ಶಾಲೆ ಅಂದರೆ ಅಲ್ಲೇ ಸುಕ್ ಇರ್ತಕ್ಕಂಥ ಒಂದು ಕೊಠಡಿಯನ್ನು ತೊಗೊಂಡು ಅಥವಾ ಟೆಂಟನ್ನು ಹಾಕ್ಕೊಂಡು ಒಬ್ಬರು ಶಿಕ್ಷಕರನ್ನು ನೇಮಿಸ್ಕೊಂಡು ಆ ಮಕ್ಕಳನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ ಆರು ತಿಂಗಳು ಒಂದು ವರ್ಷ ಈ ಥರ ಅಲ್ಲಿನ ವ್ಯವಸ್ಥೆಯನ್ನು ನೋಡಿಕೊಂಡು ಅವರಿಗೆ ಒಂದು ತರಬೇತಿಯನ್ನು ನೀಡ್ತೀವಿ. ತರಬೇತಿಯನ್ನು ನೀಡಿ ಮುಖ್ಯವಾಹಿನಿಗೆ ತರ್ತೀವಿ, ಅಂದರೆ ಶಾಲೆಗೆ ದಾಖಲು ಮಾಡ್ತೀವಿ. ಮಕ್ಕಳ ಏಜಿನ ಅನುಸಾರವಾಗಿ, ಅವರ ಕಲಿಕೆಯ ಅನುಸಾರವಾಗಿ ಮಕ್ಕಳನ್ನು ಶಾಲೆಗೆ ದಾಖಲು ಮಾಡುವಂಥದ್ದು ಇದು. ನಮ್ಮ ಇಲಾಖೆಯಲ್ಲಿ ಇನ್ನೂ ಒಂದು ಇದೆ, ಸಮನ್ವಯ ಶಿಕ್ಷಣ ಅಂತೇಳಿ.
ಹ್ಮ್. ಹ್ಮ್ ಹ್ಮ್.
ಯಾರು ವಿಶೇಷ ಚೇತನ ಮಕ್ಕಳಿರ್ತಾರೆ, ಸೊ ಆ ಮಕ್ಕಳನ್ನು ಕೂಡ ನಮ್ಮ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಆ ಮಕ್ಕಳಿಗೂ ಕೂಡ ಸಾಕಷ್ಟು ಅವಕಾಶಗಳನ್ನು ಇಲಾಖೆ ಕಲ್ಪಿಸ್ಕೊಟ್ಟಿದೆ. ವಿಶೇಷ ಚೇತನ ಮಕ್ಕಳಿದ್ದಾರೆ, ಅವ್ರನ್ನ ಹುಡುಕ್ತೇವೆ. ಶಾಲೆಗೆ ದಾಖಲಾಗಿರೋ ಮಕ್ಕಳು ಇದ್ದಾರೆ, ಗೃಹಾಧಾರಿತ ಮಕ್ಕಳು ಇದ್ದಾರೆ. ಅಂದರೆ ಅವ್ರಿಗೆ ಮಕ್ಕಳಿಗೆ ಎದ್ದೇಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಆ ಥರದ ಮಕ್ಕಳನ್ನು ಗೃಹಾಧಾರಿತ ಮಕ್ಕಳು ಅಂತ ಟ್ರೀಟ್ ಮಾಡ್ತೀವಿ.
ಹ್ಮ್.
ಅವರಿಗೆ ಒಬ್ಬರು ವಿಶೇಷ ಶಿಕ್ಷಕರಿರ್ತಾರೆ, ಮನೆಗೆ ಹೋಗಿ ಪಾಠ ಬೋಧನೆ ಮಾಡ್ತಾರೆ. ಅವ್ರಿಗೆ ಹೆಲ್ತ್ ಕೇರ್ ಬೇಕಾದರೆ ಫಿಸಿಯೋಥೆರಪಿ ಬೇಕಾ, ಮೆಡಿಕಲ್ ಇದು ಬೇಕಾ, ಅದೆಲ್ಲ ಸಪೋರ್ಟ್ ನಮ್ಮ ಇಲಾಖೆ ಕಡೆಯಿಂದನೂ ಇದೆ.
ಹ್ಮ್.
ಕೆಲವು ಕಡೆ ನಾವು ಎನ್ ಜಿ ಒಗಳ ಸಪೋರ್ಟನ್ನು ಪಡ್ಕೊಂಡು ಕೂಡ ಅದಕ್ಕೆ ಕೆಲಸವನ್ನು ಮಾಡ್ತಿದ್ದೇವೆ. ವಿಶೇಷ ಚೇತನ ಮಕ್ಕಳಿಗೆ ಏನೇನು ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ.
ಹ್ಮ್.
ಹೆಣ್ಣು ಮಕ್ಕಳ ಭತ್ಯೆ ಅಂತಲೇ ಕೊಡ್ತೀವಿ ವಿಶೇಷ ಚೇತನ ಮಕ್ಕಳಿಗೆ.
ಹ್ಮ್.
ಬೆಂಗಾವಲು ಭತ್ಯೆ ಅಂದರೆ ಅವ್ರನ್ನ ನೋಡ್ಕೊಳ್ಳೋರಿಗೆ ಆ ಭತ್ಯೆ ಇರುತ್ತೆ, ಆ ಭತ್ಯೆ ಫೋರ್ ಹಂಡ್ರೆಡ್ ರುಪೀಸ್ ಹಂಗೆ ಕೊಡ್ತೇವೆ Per month.
ಹ್ಮ್. ಹ್ಮ್, ಹ್ಮ್. ಹ್ಮ್. ಪರ್ ಮಂತ್. ಹ್ಮ್.
ಹಾಗೆ ಸಾರಿಗೆ ಭತ್ಯೆ ಕೊಡ್ತೇವೆ.
ಹ್ಮ್.
ಸಾ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ ಸ್ಕೂಲಿಗೆ, ಅಲ್ಲಿ ಶಾಲಾ ಸಿದ್ಧತಾ ಕೇಂದ್ರ ಇರುತ್ತೆ ಸ್ಪೆಷಲ್ ನೀಡ್ ಮಕ್ಕಳಿಗೇನೆ.
ಹ್ಮ್, ಹ್ಮ್. ಹ್ಮ್.
ನಮ್ಮ ಆ ಬ್ಲಾಕ್ ವಾರು ಎರಡು ಮೂರು ಕೇಂದ್ರಗಳಿರುತ್ತೆ. ಅಲ್ಲಿ ಆ ಮಗು ಕೂತ್ಕೊಂಡು ಪಾಠ ಕೇಳುತ್ತೆ. ಇಲ್ಲ ನೇರವಾಗಿ ಶಾಲೆಗೆ ಬರೋ ಮಕ್ಕಳು ಇದ್ದಾರೆ, ಶಾಲೆಗೆ ಬಿಟ್ಟು ಹೋಗ್ತಾರೆ.
ಹ್ಮ್.
ಸ್ವಲ್ಪ ಸ್ವಲ್ಪ ನ್ಯೂನ್ಯತೆ ಇರೋರು ಶಾಲೆಗೆ ಬರ್ತಾರೆ, ಆ ಮಕ್ಕಳಿಗೆ ಆ ಸಾರಿಗೆ ಭತ್ಯೆ ಇರುತ್ತೆ.
ಹ್ಮ್.
ಆಮೇಲೆ ವಿದ್ಯಾರ್ಥಿ ವೇತನ ಜನರಲ್ಲಾಗಿ ಕೊಡ್ತಾರೆ, ಆ ಮಕ್ಕಳಿಗೂ ಸಿಗತ್ತೆ. ಹಾಗೆ ಪಿಂಚಣಿ ಬರುತ್ತೆ ವಿಶೇಷ ಚೇತನರಿಗೆ, ಶಾಲೆಯಲ್ಲಿ ಅಲ್ಲದೆ ಸರ್ಕಾರ ಕೊಡುವಂಥ ಪಿಂಚಣಿ ಬೇರೆ ಇದೆ.
ಹ್ಮ್, ಹ್ಮ್. ಹ್ಮ್.
ಸೊ ಮತ್ತು ಆ ಮಕ್ಕಳಿಗೆ U D I D cards ಸೌಲಭ್ಯವನ್ನು ಒದಗಿಸ್ತಾ ಇದ್ದೀವಿ.
ಹ್ಮ್.
ಯು ಡಿ ಐ ಡಿ ಕಾರ್ಡಲ್ಲಿ ಆ ಆ ಕಾರ್ಡ್ ಇದ್ದರೆ ಆ ಮಗುವಿನ ನ್ಯೂನ್ಯತೆವಾರು ಕಾರ್ಡ್ ಏನಿರುತ್ತೆ, ಕಾರ್ಡ್ ಇದ್ದರೆ ಆ ಮಕ್ಕಳಿಗೆ ಎಲ್ಲ ಸೌಲಭ್ಯಗಳನ್ನು ಪಡೀಲಿಕ್ಕೆ, ಹೆಲ್ತ್ ಸೌಲಭ್ಯ ಅಥವಾ ಸಾರಿಗೆಯಲ್ಲಿ ಫ್ರೀ ಸಾರಿಗೆ ಇರ್ಬೋದು, ಅವರಿಗೆ ವಿಶೇಷ ಭತ್ಯೆಗಳನ್ನು ಪಡೆಯೋದ್ರಲ್ಲಿರ್ಬೋದು, ಆ ಥರದ ಅವಕಾಶಗಳಿಗೆ ಸಾಧ್ಯ ಆಗುತ್ತೆ.
ಹ್ಮ್.
ಮತ್ತು ಪ್ರತಿ ವರ್ಷ ಅವ್ರಿಗೆ ಒಂದು ಮೆಡಿಕಲ್ ಕ್ಯಾಂಪ್ ಕೂಡ ಮಾಡ್ತೀವಿ. ಡಾಕ್ಟರ್ಸ್ ಬರ್ತಾರೆ, ವಿಶೇಷ ಚೇತನ ಮಕ್ಕಳು ಅವರಲ್ಲಿರ್ತಕ್ಕಂಥ ನ್ಯೂನತೆಗಳಿಗೆ ಟ್ರೀಟ್ಮೆಂಟ್ ಏನು ಬೇಕು ಅನ್ನೋದಕ್ಕೆ ಸಪ್ರೇಟಾಗಿ ವಿಶೇಷ ಚೇತನ ಮಕ್ಕಳಿಗೆ ಸಪ್ರೇಟಾಗಿ ಒಂದು ಮೆಡಿಕಲ್ ಕ್ಯಾಂಪ್ ಆಗುತ್ತೆ.
ಹ್ಮ್.
ಅಲ್ಲಿ ಆ ನ್ಯೂನತೆಗಳನ್ನು ಗುರುತಿಸಿ ಆ ನ್ಯೂನತೆಗಳಿಗೆ ತಕ್ಕಂಥ ಟ್ರೀಟ್ಮೆಂಟು ಅಥವಾ ಸಾಧನ ಸಲಕರಣೆಗಳು ಏನೇನು ಬೇಕು, ವೀಲ್ ಚೇರ್ ಬೇಕಾ, ಇಯರಿಂಗ್ ಏಡ್ಸ್ ಬೇಕಾ, ಸ್ಪೆಕ್ಟಿಕಲ್ ಬೇಕಾ, ಆ ಥರದ ಸೌಲಭ್ಯಗಳನ್ನು ಕೂಡ ನಾವು ಒದಗಿಸ್ತಾ ಇದ್ದೀವಿ.
ಹ್ಮ್.
ಹಾಗೆ ಶಾಲೆಗಳಲ್ಲಿ ರ್ಯಾಂಪ್ ಕಡ್ಡಾಯವಾಗಿರೋಗಿ ನೋಡ್ಕೊಳ್ತಾ ಇದ್ದೀವಿ.
ಹ್ಮ್.
ರ್ಯಾಂಪ್ಸ್ ಇರಬೇಕು, ರೈಲಿಂಗ್ಸ್ ಇರಬೇಕು, ವಿಶೇಷ ಚೇತನರಿಗೆ ಸಹ ಸಪ್ರೇಟ್ ಆದ ಶೌಚಾಲಯ ಇರಬೇಕು.
ಹ್ಮ್.
ಆ ಥರದ ವ್ಯವಸ್ಥೆಯನ್ನು ಕೂಡ ಆದಷ್ಟು ಮಾಡ್ತಾ ಇದ್ದೇವೆ, ಮಾಡಿದ್ದೇವೆ ಕೂಡ.
ಹ್ಮ್.
ಇಲ್ಲದೆ ಇರೋ ಕಡೆ ಇವಾಗ ಹಂತ ಹಂತವಾಗಿ ಎಲ್ಲ ಕಡೆ ಮಾಡಲಿಕ್ಕೆ ನಡೀತಾ ಇದೆ.
ಸಾಕಷ್ಟು ಸೌಲಭ್ಯಗಳ ಬಗ್ಗೆ ಹೇಳಿದ್ರಿ. ಶಿಕ್ಷಣ ಇಲಾಖೆ ವತಿಯಿಂದ ಬಹಳಷ್ಟು ಸೌಲಭ್ಯಗಳು, ಮಾಹಿತಿಗಳು ಎಲ್ಲವನ್ನು ಕೂಡ ಕೊಡಲಾಗ್ತಾ ಇದೆ. ಸಹಜವಾಗಿ ಅಲ್ಲಲ್ಲಿ ಕೇಳಿ ಬರುವಂಥ ವಿಷಯ ಏನಪ್ಪ ಅಂದರೆ ಶೌಚಾಲಯ ಮತ್ತು ನೀರು, ಈ ಬಗ್ಗೆ ಹೇಳಿ.
ಮೂಲಭೂತ ಪ್ರಶ್ನೆಯನ್ನು ಕೇಳಿದ್ದೀರಾ.
ಹ್ಮ್.
ಶೌಚಾಲಯ ಮತ್ತು ಕುಡಿಯೋ ನೀರು ತುಂಬ ಅಗತ್ಯ. ಅವೆರಡೂ ಇಲ್ಲ ಅಂದರೆ ಯಾ ಮನೆಯೂ ಇರಲ್ಲ, ಶಾಲೆನೂ ಇರಲ್ಲ. ಸೊ ಆ ಥರದ ಒಂದು ಪರಿಸ್ಥಿತಿ ಇದೆ. ಸೊ ಆ ನಿಟ್ಟಿನಲ್ಲಿ ಹೇಳೋದಾದರೆ ಕುಡಿಯೋ ನೀರು ಮತ್ತು ಶೌಚಾಲಯಕ್ಕೆ ವಿಶೇಷವಾದ ಕಾಳಜಿಯನ್ನು ವಹಿಸಿ ಇಲಾಖೆ ಮತ್ತು ಸರ್ಕಾರ ಎಲ್ಲ ಶಾಲೆಗಳಿಗೆ ಏನು ಅಗತ್ಯ ಮೂಲಭೂತ ಸೌಲಭ್ಯಗಳು ಬೇಕು ಅದನ್ನು ನಿರ್ವಹಿಸ್ತಾ ಇದೆ, ನಿರ್ದೇಶನವನ್ನು ಕೂಡಿದೆ. ಅದಕ್ಕಾಗಿಯೇ ವಿಶೇಷವಾದ ಶಾಲೆಗಳಿಗೆ ಅನುದಾನಗಳನ್ನು ಕೂಡ ಕೊಡ್ತಾ ಇದೆ, ಕುಡಿಯೋ ನೀರು ಕೊಡಲಿಕ್ಕೆ ಮತ್ತು ಶೌಚಾಲಯಗಳ ನಿರ್ವಹಣೆಗಾಗಿ ಕೊಡ್ತಾ ಇದೆ. ಸೊ ಶೌಚಾಲಯಗಳು ಎಲ್ಲ ಶಾಲೆಗಳಲ್ಲೂ ಇದೆ, ಎಲ್ಲೂ ಇಲ್ಲ ಅನ್ನೋ ಕಂಪ್ಲೇಂಟ್ಸು ಖಂಡಿತ ಇಲ್ಲ. ಶಾಲೆಗಳಿದೆ, ಬಟ್ ನಿರ್ವಹಣೆಯಲ್ಲಿ ಏನಾಗ್ತಾ ಇದೆ ಅಂದರೆ ತಮಗೆ ಗೊತ್ತಿದೆ, ಸಾರ್ವಜನಿಕ ಸ್ಥಳ ಅಂದ ತಕ್ಷಣ ಅದನ್ನು ಹಾಳು ಮಾಡೋರ ಸಂಖ್ಯೆನೇ ಜಾಸ್ತಿ. ನನ್ನದೊಂದು ಮನವಿ ನಿಮ್ಮ ಕೇಳುಗರಲ್ಲೂ ಕೂಡ ಏನಪ್ಪ ಹೇಳಿದ್ರೆ, ಒಂದು ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಅದು ನಿಮ್ಮದೇ ಆಸ್ತಿ. ಶಿಕ್ಷಕರು ಟ್ರಾನ್ಸ್ಫರ್ ಆಗ್ತಾರೆ, ಅಲ್ಲೇ ಇರ್ತಾರೆ, ಹೋಗ್ತಾರೆ, ಆ ಊರಿನ ಆಸ್ತಿ ಅದು. ಅದನ್ನು ಕಾಪಾಡ್ಕೊಳ್ಬೇಕಾದ್ದು ಸಾರ್ವಜನಿಕರ ಕೆಲಸ ಕೂಡ. ಸುಮಾರು ಸಲ ನಮಗೆ ಕಂಪ್ಲೇಂಟ್ಸ್ ಬರೋದು, ತುಂಬ ಸಲ ನಾವು ಕೂಡ ಗಮನಿಸಿರೋದು, ಪ್ರತಿ ತಿಂಗಳಿಗೆ ಒಂದು ಬಾಕ್ಲು ಚೇಂಜ್ ಮಾಡಬೇಕು, ನಲ್ಲಿ ಕಿತ್ಕೊಂಡು ಹೋಗ್ತಾರೆ.
ಹ್ಮ್. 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 ಹೌದು.
ಆ ಥರದ ಸಮಸ್ಯೆಗಳಿದೆ. ಸಾರ್ವಜನಿಕರಲ್ಲಿ ಅದರ ಅರಿವು ಮೂಡಬೇಕು. ಇದು ನನ್ನ ಶಾಲೆ, ನನ್ನೂರ ಶಾಲೆ, ನನ್ನ ತುಂಬ ಚೆನ್ನಾಗಿ ನಿರ್ವಹಣೆ ಆಗ್ತಾ ಇದೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಡೆ ನಮಗೆ ಸಮಸ್ಯೆ ಬರ್ತಾ ಇರೋದಂದ್ರೆ ಸ್ವಚ್ಛತೆಯ ಸಮಸ್ಯೆ ಬರ್ತಾ ಇದೆ. ಸ್ವಚ್ಛತೆಗೆ ಜನ ಸಿಗ್ತಾ ಇಲ್ಲ, ನಾವು ಮಕ್ಕಳ ಕೈಲೂ ಮಾಡ್ಸೋಕ್ಕಾಗಲ್ಲ, ಮಾಡ್ಸಲ್ಲ.
ಹ್ಮ್.
ಬಟ್ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸ್ತಿದೀವಿ. ಮಕ್ಕಳು ಹೇಗೆ ತಮ್ಮ ಸ್ವಚ್ಛತೆಯನ್ನು ತಾವು ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋ ಅರಿವು ಎಲ್ಲರೂ ಮೂಡಿಸ್ತಿದೀವಿ. ಸೊ ಈ ಸ್ವಚ್ಛತೆ ವಿಚಾರಕ್ಕೆ ಬಂದಾಗ ಸಾಕಷ್ಟು ಹೊರಗಡೆಯಿಂದ ಕರೆಸಿ ಮಾಡೋದು ಅದೆಲ್ಲ ಕೂಡ ತುಂಬ ಶಾಲೆಗಳಲ್ಲಿ ಅದನ್ನು ನಿರ್ವಹಿಸೋದು ಸವಾಲೇ ಸರಿ.
ಹ್ಮ್.
ಅದು ಜಾಸ್ತಿ ಸಂಖ್ಯೆ ಮಕ್ಕಳಿರುವಂಥ ಶಾಲೆಗಳಲ್ಲಿ, ಸಾವಿರ ಎರಡು ಸಾವಿರ ಇರುವಂಥ ಶಾಲೆಗಳಲ್ಲಿ ಅದು ದೊಡ್ಡ ಸವಾಲೇ. ಅದನ್ನು ಯಶಸ್ವಿಯಾಗಿ ನಮ್ಮ ಮುಖ್ಯ ಶಿಕ್ಷಕರು ಆದಷ್ಟು ನಿರ್ವಹಿಸ್ತಾ ಇದ್ದಾರೆ.
ನಿಜ. ಇದಕ್ಕೆ ಒಂದು ಹೇಳೋದಾದ್ರೆ ಜನರಿಗೆ ಸೇರಿದ ಆ ಊರಿನಲ್ಲಿರುವಂಥ ಶಾಲೆ ಇರಬಹುದು, ಅಂಗನವಾಡಿ ಇರಬಹುದು, ಏನೇ ಆದರೂ ಕೂಡ ಅವ್ರದ್ದು ಅನ್ನೋ ಒಂದು ಭಾವನೆ ಬರಬೇಕು ಅಂತಾನೆ ಅಲ್ಲಿ ಒಂದು ಸ್ಥಳೀಯ ಸಮಿತಿಗಳನ್ನು ರಚನೆ ಮಾಡ್ತಾರೆ.
ಖಂಡಿತ ಹೌದು
ಶಾಲಾ ಸಮಿತಿ, ಮೇಲುಸ್ತುವಾರಿ ಸಮಿತಿ ಅಂತ ಹೇಳ್ಕೊಂಡು ಅದರಲ್ಲಿ ಆ ಆ ಶಾಲೆಗೆ ಓದುವಂಥ ಮಕ್ಕಳು, ತಂದೆ ತಾಯಿ, ಬೇರೆ ಬೇರೆಯವರೆಲ್ಲ ಇರ್ತಾರೆ.
ಹೌದು
ಅವರು ಒಂದಷ್ಟು ಹೆಚ್ಚು ಜವಾಬ್ದಾರಿ ತಗೊಂಡ್ರೆ, ಹೆಚ್ಚು ಗಮನ ಹರಿಸಿದ್ರೆ, ಹೆಚ್ಚು ಕಾಳಜಿಯಿಂದ ಏನು ಮಾಡಬೇಕು, ಸರ್ಕಾರ ಕೊಡೋ ದುಡ್ಡಿನ ಜೊತೆಗೆ ನಮ್ಮೂರು ಶಾಲೆ ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡಿ ಅವರೊಂದಷ್ಟು ಸ್ಟ್ರಾಂಗ್ ಡಿಸಿಷನ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ಈ ಸಮಸ್ಯೆ ಪರಿಹಾರ ಆಗಬಹುದು ಅಂತ ನನಗನ್ಸುತ್ತೆ.
ನಿಜ ನಿಜ ಮೇಡಮ್, ನೀವು ಹೇಳಿದ್ದು. ಆ ಶಾಲಾಭಿವೃದ್ಧಿ ಸಮಿತಿಯನ್ನು ಮಾಡಿರೋದೇ ಆ ಕಾರಣಕ್ಕೆ. ಶಾಲೆಯ ಅಭಿವೃದ್ಧಿಗೆ ಆ ಸ್ಥಳೀಯ ಜನರ ಸಹಕಾರ ಬಹಳ ಮುಖ್ಯ. ಅಲ್ಲಿನ ಪೋಷಕರೇ ಶಾಲಾಭಿವೃದ್ಧಿ ಸಮಿತಿಯಲ್ಲಿ ಇರ್ತಾರೆ, ಮತ್ತು ಶಿಕ್ಷಣ ತಜ್ಞರಿರ್ತಾರೆ, ಸ್ಥಳೀಕರಿರ್ತಾರೆ. ಸೊ ಅವರನ್ನು ಬಳಸ್ಕೊಂಡು ಎಲ್ಲ ತುಂಬ ಶಾಲೆಗಳಲ್ಲಿ ಎಸ್ ಡಿ ಎಮ್ ಸಿ ಅವರು ತುಂಬ ಆಕ್ಟಿವ್ ಆಗಿದ್ದಾರೆ. ಶಾಲೆಗೆ ಏನೆಲ್ಲ ಸೌಲಭ್ಯ ಬೇಕು ಒದಗಿಸ್ತಾ ಇದ್ದಾರೆ ಕೂಡ. ಅದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಏನು ನಲವತ್ತೇಳು ಸಾವಿರ ಶಾಲೆಗಳಿದೆ, ಅದಕ್ಕಿಂತ ಹೆಚ್ಚಿನ ಶಾಲೆಗಳಿದೆ. ಆ ಎಲ್ಲ ಶಾಲೆಗಳಲ್ಲೂ ಎಸ್ ಡಿ ಎಮ್ ಸಿ ತುಂಬ ಆ್ಯಕ್ಟಿವ್ ಆಯಿತು ಅಂದರೆ ನಮ್ಮ ಶಾಲೆಗಳು ಎಲ್ಲರಿಗೂ ಸವಾಲು ಎಸೆಯುವ ರೀತಿಯಲ್ಲಿ ಸಿದ್ಧರಾಗ್ತವೆ.
ಹ್ಮ್. ನಿಜ ನಿಜ ಹೌದು.
ಹಾಗಾಗಿ ಅದರ ಸಹಕಾರ ಭಾಳ ಮುಖ್ಯ. ಎಸ್ ಡಿ ಎಮ್ ಸಿ ಅವರ ಸಹಕಾರ ಶಾಲೆ ಅಭಿವೃದ್ಧಿಗೆ ಬಹಳ ಮುಖ್ಯ.
ಹ್ಮ್. ಈಗ ನೀವಿಷ್ಟು ಹೇಳಿದ್ರಲ್ಲ ಏನೇನು ಸೌಲಭ್ಯಗಳು ಸಿಗ್ತಾ ಇದೆ ಅಂತ, ಇದು ಪೂರ್ತಿ ಕರ್ನಾಟಕ ರಾಜ್ಯಕ್ಕೆ ಅನ್ವಯ ಆಗುವಂಥ ವಿಷಯಗಳು, ಎಲ್ಲ ಜಿಲ್ಲೆಗಳಲ್ಲೂ ಒಂದೇ ರೀತಿಯಾಗಿರುತ್ತೆ ಅಲ್ವಾ?
ಖಂಡಿತ ಖಂಡಿತ ಇದೆ.
ಹ್ಮ್ ಹ್ಮ್.
ಕರ್ನಾಟಕ ರಾಜ್ಯಕ್ಕೆ ಅನ್ವಯವಾಗುವಂಥ ವಿಚಾರಗಳು ಈಗ ಎನ್ ಎಸ್ ಕ್ಯೂ ಎಫು ಮತ್ತು ಸ್ಕಾಲರ್ಶಿಪ್ಪು, ಕಡ್ಡಾಯ ಶಿಕ್ಷಣವೆಲ್ಲ ಇಡೀ ದೇಶಕ್ಕೆ ಅನ್ವಯಿಸುವಂಥ ವಿಚಾರಗಳು.
ಹ್ಮ್.
ಸೊ ಎಲ್ಲವೂ ಕೂಡ ಎರಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಜೊತೆ ಜೊತೆಯಲ್ಲೇ ಹೋಗಿ. ಸರ್ಕಾರಿ ಶಾಲೆ ಅಂದ ತಕ್ಷಣ ಈಗ ಈಗ ಸ್ವಲ್ಪ ಜಾಗೃತರಾಗಿದ್ದಾರೆ ಜನರು ಕೂಡ. ಸರ್ಕಾರಿ ಶಾಲೆ ಅಂದ ತಕ್ಷಣ ಅವ್ರ ಒತ್ತಡ ಕೂಡ ಹಾಗೇ ಇದೆ, ಪೋಷಕರದ್ದು ಇಲ್ಲ ಅಂತ ಹೇಳ್ತಿಲ್ಲ. ಅವರು ಶಾಲೆಗೆ ದಾಖಲು ಮಾಡಿದ್ರೆ ಒಂದರಿಂದ ಏಳನೇ ತರಗತಿಗೆ ಟಿ ಸಿ ತಗೊಂಡು ಹೋಗಕ್ಕೆ ಬರುವಂಥ ಪೋಷಕರೂ ಇದ್ದಾರೆ ನಮ್ಮಲ್ಲಿ, ತಲೆ ಕೆಡಿಸ್ಕೊಳ್ಳದೆ ಇರುವಂಥ ಪೋಷಕರು ಇದ್ದಾರೆ.
ಏಳು ವರ್ಷದವರೆಗೂ ತಲೆ ಕೆಡಿಸ್ಕೊಳ್ಳಲ್ಲ. <laughs>
ಜೊತೆಗೆ ಮಧ್ಯೆ ಬಂದು ಮಕ್ಕಳ ಜೊತೆಗೆ ಮಕ್ಕಳು ಹೇಗೆ ಕಲಿತಾ ಇದ್ದಾರೆ, ಮಕ್ಕಳು ಹೇಗೆ ಬಿಹೇವ್ ಇದ್ದಾರೆ ಅನ್ನೋ ನೋಡಿಕೊಂಡು ಶಿಕ್ಷಕರ ಜೊತೆ ಸಮಾಲೋಚನೆ ಮಾಡುವಂಥ ಪೋಷಕರು ಕೂಡ ಇದ್ದಾರೆ. ಪೋಷಕರು ಶಾಲೆಗೆ ಬರಬೇಕು, ಶಾಲೆ ಅವ್ರದ್ದೇ. ಅವ್ರು ಇವತ್ತು ಅವ್ರ ಮಗು ಬಂದರೆ ನಾಳೆ ಅವ್ರ ತಮ್ಮನ ಮಗು, ತಂಗಿ ಮಗು, ಅದೇ ಊರಿನ ಮಕ್ಕಳು ಬರೋದ್ರಿಂದ ಶಾಲೆ ಪೋಷಕರದೇ ಸಂಪರ್ಕ ಇದ್ದು ಮಗುವಿನ ಕಲಿಕೆಯ ಬಗ್ಗೆ, ಮಗುವಿನ ತುಂಬ ಕಾರ್ಯಕ್ರಮಗಳು ಶಾಲೆಯಲ್ಲಿ ಅನುಷ್ಠಾನ ಮಾಡ್ತಾ ಇರ್ತೀವಿ.
ಹ್ಮ್.
ಆಗ ಉದಾಹರಣೆಗೆ ಇಕೋ ಕ್ಲಬ್ ಅಡಿಯಲ್ಲಿ ಪರಿಸರ ಸಂಬಂಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ಸಂವಿಧಾನ ಸಮಾಜ ವಿಜ್ಞಾನ ಸಂಘದ ಅಡಿಯಲ್ಲಿ ಸಂವಿಧಾನದ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇರ್ತೇವೆ, ಪೋಕ್ಸೋ ಬಗ್ಗೆ ಮಕ್ಕಳಿಗೆ ಹೇಳ್ತಾ ಇರ್ತೇವೆ. ಸೊ ಇವು ಮಕ್ಕಳಿಗೆ ಅಷ್ಟೇ ತಿಳಿದ್ರೆ ಸಾಲದು, ಪೋಷಕರಿಗೂ ತಿಳಿಬೇಕು.
ಹ್ಮ್.
ಆ ನಂತರ ಪೋಷಕರು ಸಭೆಗಳನ್ನು ಕರೆದಾಗ ಬೆರಳೆಣಿಕೆಯಷ್ಟು ಬರ್ತಾರೆ.
ಹ್ಮ್.
ಪೋಷಕರ ಜೊತೆ ಮಕ್ಕ ಟೀಚರ್ಸ್ ಸಭೆ ಕರೀತಾರೆ, ಚರ್ಚೆ ಮಾಡಬೇಕು ಮಕ್ಕಳ ಪ್ರಗತಿ ಬಗ್ಗೆ ಅಂದಾಗ ಅವ್ರು ಬೆರಳೆಣಿಕೆಯಷ್ಟು ಬರ್ತಾರೆ. ಕೋರಿಕೆ ಏನು ಅಂದರೆ ಎಲ್ಲ ಪೋಷಕರು ಬರಬೇಕು, ತಮ್ಮ ಮಕ್ಕಳ ಪ್ರಗತಿಯನ್ನು ಕೇಳ್ಕೊಳ್ಬೇಕು, ತಾವು ಮಕ್ಕಳ ಜೊತೆ ನಿಲ್ಲಬೇಕು. ಅವರೆಲ್ಲರೂ ದುಡಿತಿರೋದು ಮಕ್ಕಳಿಗೋಸ್ಕರನೇ.
ಹ್ಮ್.
ಮಕ್ಕಳಿಗೋಸ್ಕರ ತಿಂಗಳಲ್ಲಿ ಒಂದು ದಿನ ಅವರು ಮೀಸಲಿಟ್ಟರೆ ಖಂಡಿತವಾಗೂ ಎಲ್ಲ ಮಕ್ಕಳು ಗುಣಾತ್ಮಕ ಶಿಕ್ಷಣ ಪಡೀಲಿಕ್ಕೆ ಯಾವುದೇ ಸಂದೇಹಗಳು ಇಲ್ಲ ನನ್ನ ಪ್ರಕಾರ.
ಹ್ಮ್ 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 ಹ್ಮ್.
ಸೊ ಹಾಗೆ ವಿಶೇಷವಾಗಿ ಇನ್ನೊಂದು ಹೇಳಬೇಕು, ಹೆಣ್ಣು ಮಕ್ಕಳು ಅಬಲರಲ್ಲ ಸಬಲರು ಅಂತ ನೀವು ಮಾತು ಕೇಳಿದ್ದೀರ, ನಿಜನಾ?
ಹ್ಮ್.
ಸೊ ಯಾಕೆ ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ ಹೆಣ್ಮಕ್ಳು. ಮನೆಯಲ್ಲಿ ಅಡುಗೆ ಮಾಡೋದ್ರಿಂದ ಹಿಡಿದು ವಿಮಾನ ಆರಿಸೋವರೆಗೂ ಹೆಣ್ಮಕ್ಳು ಇದ್ದಾರೆ.
ಹ್ಮ್.
ಸೊ ಅದಕ್ಕೆ ಕಾರಣ ಆಗಿದ್ದೇನು? ಶಿಕ್ಷಣ.
ಹ್ಮ್.
ಮೊದಲೆಲ್ಲ ಬರೀ ಹೆಣ್ಮಕ್ಳೇನು ಮನೆ ಮಠ ಅಡುಗೆ ಮಾಡು ಮಕ್ಕಳನ್ನು ಸಾಕು ಅನ್ನೋ ಆಲೋಚನೆ ಇತ್ತು. ಶಿಕ್ಷಣ ನಮಗೆ ಬಹಳ ಒಳ್ಳೆಯ ಅಸ್ತ್ರ ಅದು.
ಅಸ್ತ್ರ.
ನಾವು ಮೇಲ್ ಬರಲಿಕ್ಕೆ ಎಲ್ಲ ಕ್ಷೇತ್ರದಲ್ಲೂ ಹೆಣ್ಮಕ್ಳು ಇದ್ದಾರೆ ಅನ್ನೋದಕ್ಕೆ ಸಾಧ್ಯ. ಸೊ ನಾವು ಈ ಕ್ಷಣದಲ್ಲಿ ಸಾವಿತ್ರಿಬಾಯಿ ಫುಲೆ ಅವ್ರನ್ನ ನೆನಪಿಸ್ಕೊಳ್ಬೇಕು, ಅಂಬೇಡ್ಕರ್ ಅವ್ರನ್ನ ನೆನಪಿಸ್ಕೋಬೇಕು, ಗಾಂಧೀಜಿಯವ್ರನ್ನ ನೆನಪಿಸ್ಕೊಳ್ಬೇಕು.
ಹ್ಮ್ ಹ್ಮ್. ಖಂಡಿತವಾಗ್ಲು. ಹ್ಮ್ ಹ್ಮ್.
ಅದೇ ಅಷ್ಟೇ ಯಾಕೆ ಹನ್ನೆರಡನೇ ಶತಮಾನ ಶತಮಾನದ ಬಸವಣ್ಣವ್ರನ್ನ, ಅಕ್ಕಮಹಾದೇವಿಯವ್ರನ್ನ ನೆನಪಿಸ್ಕೊಳ್ಬೇಕು.
ಅಕ್ಕ ಮಹಾದೇವಿಯವರು. ಹ್ಮ್.
ಯಾಕಂದರೆ ಅವರೆಲ್ಲರೂ ಕೂಡ ಹೆಣ್ಣು ಮಕ್ಕಳ ಶಿಕ್ಷಣದ ಅಗತ್ಯತೆ ಮತ್ತು ಅವಶ್ಯಕತೆಯನ್ನು ಆ ದಿನನೇ ಹೇಳಿದರು.
ಹ್ಮ್.
ಅದಕ್ಕೆ ಸ್ಟ್ರಾಂಗ್ ಆಗಲಿಕ್ಕೆ ನಾವೇನು ಕಡಿಮೆ ಮಾಡಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಒಂಬತ್ತನೇ ತರಗತಿ ಮಕ್ಕಳಿಗೆ ಕರಾಟೆ ಕೂಡ ಕಲಿಸ್ತಿದ್ದೀವಿ. ಸೊ ಹಾಗಾಗಿ ಅವರು ಬಲಿಷ್ಠರು ಕೂಡ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್.
ತಮ್ಮ ಸೇಫ್ಟಿಯನ್ನು ನೋಡ್ಕೊಳ್ಳಿಕ್ಕೆ ಸಮಸ್ಯೆ ಬಂದಾಗ ಕರಾಟೆ ಕೂಡ ಒಂದು ಹೆಲ್ಪ್ ಆಗುತ್ತೆ. ಸೊ ಅದನ್ನು ಹೇಳಲಿಕ್ಕೆ ಇಷ್ಟೆಲ್ಲ ನಿಮ್ಮ ಜೊತೆ ಮಾತಾಡಬೇಕು.
ಹ್ಮ್ ಹ್ಮ್ ಹ್ಮ್. ಧ್ಯಾನ ಮಾಡುವಂಥದ್ದು, ಫಿಟ್ ಅಂಡ್ ಫೈನ್ ಆಗಿರಬೇಕು ಶಾಲೆ ಮಕ್ಕಳು ಕೂಡ, ಒಳ್ಳೆಯ ಆಲೋಚನೆಗಳನ್ನು ತುಂಬಿಕೊಂಡು ಅವ್ರ ಕಲಿಕೆ ಮುಂದುವರಿಬೇಕು ಅಂತ ಹೇಳಿ ನೀವು ಹೇಳಿದ ಹಾಗೆ ಸಾಕಷ್ಟು ಚಟುವಟಿಕೆಗಳು ಕೂಡ ಸಿಗ್ತಾ ಇದೆ.
ಹೌದು ಹೌದು,
ಬಹಳಷ್ಟು ವಿಚಾರಗಳನ್ನು ತಿಳ್ಕೊಂಡ ಹಾಗಾಯಿತು. ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮಸ್ತೆ.
ನಮಸ್ತೆ. ಅವಕಾಶಕ್ಕಾಗಿಯೂ ಕೂಡ ಧನ್ಯವಾದಗಳು. ಒಟ್ಟಾರೆ ನನ್ನ ಪ್ರಾರ್ಥನೆ ಏನು ಅಂತ ಹೇಳಿದ್ರೆ, ಇರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು ಸುಶಿಕ್ಷಿತರಾಗಬೇಕು, ಶಿಕ್ಷಣವನ್ನು ಮೊಟಕುಗೊಳಿಸದೆ ಅವರ ಉನ್ನತ ಶಿಕ್ಷಣವನ್ನು ಪಡೀಬೇಕು. ಶಿಕ್ಷಣ ಕೇವಲ ಸರ್ಕಾರಿ ಕೆಲಸಕ್ಕೆ ಅಥವಾ ಕೆಲಸಕ್ಕೆ ಹೋಗಬೇಕು ಅಂತಲ್ಲ, ನಮ್ಮನ್ನು ನಾವು ಸ್ವಾವಲಂಬಿಗಳನ್ನಾಗಿ ಮಾಡಲಿಕ್ಕೆ ಶಿಕ್ಷಣ ಬೇಕು. ಆ ನಿಟ್ಟಿನಲ್ಲಿ ಎಲ್ಲರಿಗೂ ಉತ್ತಮವಾದ ಗುಣಾತ್ಮಕವಾದ ಶಿಕ್ಷಣ ಸಿಗಲಿ, ಎಲ್ಲ ಸಹ ಸಾರ್ವಜನಿಕರು ಅದಕ್ಕೆ ಸಹಕರಿಸಲಿ ಅಂತೇಳಿ ಕೇಳ್ಕೊಳ್ತೇನೆ.
ನಮಸ್ತೆ.
ನಮಸ್ತೆ.
ಕೇಳುಗರೆ, ಇದಾಗಿತ್ತು ಇಂದಿನ vanithavihara ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಶೈಲಾ ಸುಧಾಕರ್, ಕ್ಷೇತ್ರ ಸಮನ್ವಯಾಧಿಕಾರಿ, ಬೆಂಗಳೂರು ಉತ್ತರ ವಿಭಾಗ. ಕಾರ್ಯಕ್ರಮ ಪ್ರಸ್ತುತಿ ಚಂದು. ಇದು ಇಂದಿನ vanithavihara. ಮತ್ತೊಮ್ಮೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.